ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ ಕೋಸ್ಟಲ್ ಟ್ರೇಡರ್ಗೆ ಸ್ವಾಗತ. ಇವತ್ತಿನ ಡೇ ಹೇಗಿತ್ತು? ಎಕ್ಸ್ಪೈರಿ ಡೇ ಸೂಪರ್ಬ್ ಆಗಿತ್ತು ಅನ್ಕೊಂಡಿದ್ದೀನಿ. ಯಾಕೆ ಅಂತ ಹೇಳಿದ್ರೆ ನೋಡಿ, ನಾವು ನಿನ್ನೆ ನಿಮಗೆ ಝೋನ್ಸ್ ಅನ್ನ ಹಾಕಿ ಕೊಟ್ಟಿದ್ದೀವಿ. ಸೊ ಆ ಝೋನ್ಸ್ ಪ್ರಕಾರದಲ್ಲಿ ಮಾರ್ಕೆಟ್ ಇವತ್ತು ಫಸ್ಟ್ ಮೇಲಿದ್ರು ಸಹ ನೆಕ್ಸ್ಟ್ ಬ್ರೇಕ್ ಆಗಿ ರೀಟೆಸ್ಟ್ ಮಾಡಿ, ಅದು ಟ್ರೆಂಡ್ ಲೈನ್, ನಿನ್ನೆನೆ ಹಾಕಿದಂತಹ ಟ್ರೆಂಡ್ ಲೈನ್. ಯಾರೆಲ್ಲ ನಿನ್ನೆದ್ ವಿಡಿಯೋ ನೋಡಿಲ್ವೋ ದಯವಿಟ್ಟು ನೋಡಿ ಬನ್ನಿ, ಅದ್ರಲ್ಲಿ ನಿಮ್ಗೆ ಕ್ಲಿಯರ್ ಆಗಿ ಹೇಳಿದ್ದೀನಿ. ಸೊ ಈ ಟ್ರೆಂಡ್ ಲೈನ್ ಬ್ರೇಕ್ ಆಗಿ ರೀಟೆಸ್ಟ್ ಆದ್ರೆ ಫರ್ದರ್ ಇಲ್ಲಿವರೆಗೆ ಫಾಲ್ ಆಗುತ್ತೆ ಅಂತ. ಆದ್ರೆ ಒಂದೇ ಒಂದು ಅದ್ರ ಗ್ಲಿಚ್ ಏನಾಯ್ತು ಅಂದ್ರೆ, ಇದಿಷ್ಟು ಜಾಗದಲ್ಲಿ ಫಾಲ್ ಆಗ್ತಾ ಇದ್ರು ಸಹ ಪುಟ್ ಆಪ್ಷನ್ ಅಲ್ಲಿ ಮೂವ್ಮೆಂಟ್ ಅನ್ನ ತುಂಬಾ ಹೋಲ್ಡ್ ಮಾಡಿಟ್ಟಿದ್ರು. ಸೊ that ಏನಾಗ್ತಿತ್ತು, ಪುಟ್ ಆಪ್ಷನ್ ಅಲ್ಲಿ ಮೂವ್ಮೆಂಟ್ ಬರ್ತಿರ್ಲಿಲ್ಲ. ನೋಡಿ, ಇಲ್ಲಿಂದ ನೋಡಿದಾಗ್ಲೂ ನಿಮ್ಗೆ ಇದು ಫುಲ್ ಗ್ಲಿಚ್ ಮಾಡಿ ಅಲ್ಲೇ ಹೋಲ್ಡ್ ಅಲ್ಲಿ ಇಟ್ಟಿದ್ರು. ಸೊ ಆ ಹೋಲ್ಡ್ ಅಲ್ಲಿ ಇಟ್ಟು ನಿಧಾನಕ್ಕೆ ಸ್ಲೋಲಿ ಹೋಗೋದ್ರಿಂದ ಏನಾಗ್ತಿತ್ತು, ಕನ್ಫ್ಯೂಸ್ಡ್ ಮಾಡ್ತಿತ್ತು. ಅಂದ್ರೆ ಹೋಗುದು ಕಡ್ಡಿ ವಾಪಸ್ ಬರೋದು, ತಿರ್ಗಾ ಹೋಗುದು ವಾಪಸ್ ಬರೋದು, ಒಂದೇ ಡೈರೆಕ್ಷನ್ ಅಲ್ಲಿ ಕ್ಲಿಯರ್ ಆಗಿ ಹೋಗ್ತಿರ್ಲಿಲ್ಲ. ಇದರಿಂದಾಗಿ ಏನಾಗ್ತಿತ್ತು ಅಂತ ಹೇಳಿದ್ರೆ ಕನ್ಫ್ಯೂಸ್ ಆಗ್ತಿತ್ತು. ಈಗ ಮೇಲ್ ಹೋಗ್ತಾನ ವಾಪಸ್ ಬರ್ತಾನ, ಏನ್ ಮಾಡ್ತಾನೆ ಅನ್ನೋದೇ ಗೊತ್ತಿರ್ಲಿಲ್ಲ. ಬಟ್ ಈ ಒಂದು ಈ ಮಾರ್ಕೆಟ್ ಅಲ್ಲಿ ನಾವು ಎರಡು ರೀತಿಯ ಟ್ರೇಡ್ಸ್ ಅನ್ನು ತೆಗ್ದಿದ್ದೀವಿ. ಯಾವುದು? ಬೆಳಿಗ್ಗೆ ಕಾಲ್ಸ್ ಅನ್ನು ತೆಗ್ದಿದ್ದೀವಿ, ಅದಾದ್ಮೇಲಿಂದ ಪುಟ್ ಅನ್ನು ತಗೊಂಡಿದೀವಿ. ಕಾಲಲ್ಲೂ ನೋಡಿ 24 ಪಾಯಿಂಟ್ಸ್ ವರೆಗೆ ಬೆಳಗಿನ ಫಸ್ಟ್ ಕ್ಯಾಂಡಲ್ ಗ್ರೀನ್ ಆದಾಗ್ಲೂ ನಾವು ಅದರಲ್ಲಿ ಇನ್ಕಮ್ ಮಾಡಿದೀವಿ. ಅಂಡ್ ನೆಕ್ಸ್ಟ್ ಪುಟ್ ಆಪ್ಷನ್ ಅಲ್ಲಿ ಬಂದಾಗ್ಲೂ ಸಹ ಪುಟ್ಟಲ್ಲೂ ಇನ್ಕಮ್ ಮಾಡಿದೀವಿ. ಅಂಡ್ ಫರ್ದರ್ ಫಾಲ್ ಆದಾಗ್ಲೂ ಅದರಲ್ಲಿ ಇನ್ಕಮ್ ಆಗಿದೆ. ಓಕೆ, ಬಟ್ ಇವತ್ತು ನಾವು ಟೋಟಲಿ ನಾವು ಇವತ್ತು ಇದುವರೆಗೆ ಜೂನ್ ಅಲ್ಲಿ 266 ಪಾಯಿಂಟ್ಸ್ ಅನ್ನ ಕ್ಯಾಪ್ಚರ್ ಮಾಡಿದೀವಿ, 266 ಪಾಯಿಂಟ್. ಇವತ್ತು ಒಟ್ಟು 59 ಪಾಯಿಂಟ್ ಅನ್ನ ಕ್ಯಾಪ್ಚರ್ ಮಾಡಿದೀವಿ. ಓಕೆನಾ? ಸೊ ನಮ್ ಟ್ರೇಡ್ಸ್ ಎಲ್ಲ ನಂತರ ಬಂದಿತ್ತು. ಅದಾದ ನಂತರ ಮೂವ್ಮೆಂಟ್ ಒಂದೇ ಸಲ 4 ಕ್ಯಾಂಡಲ್ ಅಲ್ಲಿ ಕೊಟ್ಬಿಟ್ಟಿದ್ದಾನೆ. ಓಕೆನಾ? ಯಾಕೆ ಆ ಝೋನ್ ಅಲ್ಲೇ ಇದ್ದು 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 last end of the moment ಅಲ್ಲಿ ಅವರು ಆ ಆಕ್ಷನ್ಗೆ ಇಳಿದಿದ್ದಾರೆ. ಸೊ ಆ ಆಕ್ಷನ್ ಅಲ್ಲಿ ಇಳಿದಾಗ ಟೋಟಲಿ ಬಂದಿದೆ. ಓಕೆನಾ? ಅದಾದಾಗ ಅದನ್ನ ಯಾರು ಕ್ಯಾಪ್ಚರ್ ಮಾಡಿದಾರೋ ಅದು ಅವ್ರಿಗಿನ್ನು ಸೂಪರ್ಬ್ ಆಗಿ ಇನ್ಕಮ್ ಅನ್ನ ಕೊಟ್ಟಿದೆ. ಸೊ ಇದು ಎಕ್ಸ್ಪೈರಿ ಸ್ಪೆಷಲ್. ಎಕ್ಸ್ಪೈರಿ ಸ್ಪೆಷಲ್ ಅಲ್ಲಿ ಗ್ಯಾಪ್ ಇತ್ತು, ಗ್ಯಾಪ್ ಇತ್ತು, ಗ್ಯಾಪ್ ಇತ್ತು, ಮೊನ್ನೆಯಿಂದ ಬರ್ಲಿಲ್ಲ. ಸೋಮವಾರ ಬರ್ಲಿಲ್ಲ, ಮಂಗಳವಾರ ಬರ್ಲಿಲ್ಲ, ಬುಧವಾರ ಬರ್ಲಿಲ್ಲ, ಗುರುವಾರನು ಬರ್ಬೇಕೋ ಬೇಡವೋ ಅಂತೇಳಿ ಕೊನೆಗೆ ಬಂದಿದ್ದು. ಆ ಲಾಸ್ಟ್ ಮೂಮೆಂಟ್ ಫಾಲ್ ಒಳ್ಳೆ ರೀತಿಯ ಇನ್ಕಮ್ ಅನ್ನ ಕೊಟ್ಟಿದೆ. ಆಲ್ಮೋಸ್ಟ್ 215 ಇಂದ ಹಿಡಿದು 445 ವರೆಗೂ ಒಳ್ಳೆ ಮೂಮೆಂಟಮ್ ಕೊಟ್ಟಿದೆ ಮಾರ್ಕೆಟ್. ಸೊ ಒಂದು ನಾವೆಲ್ಲ ಒಂದೇ ಪಾಯಿಂಟ್ಗೆ 290ಗೆ ನಾವು ಬಿಟ್ಟಿದ್ವಿ. ನಮ್ಮ ಎಕ್ಸ್ಪೆಕ್ಟೇಷನ್ 289 ಇತ್ತು. ಇದು ಬೋನಸ್, ಅದು ನಮ್ಗೆ ಸಿಗ್ಲಿಲ್ಲ. ನಮ್ಗೆ ಇಲ್ಲಿವರೆಗೆ ಸಿಕ್ಕಿದಲ್ಲಿ we are happy. ಓಕೆನಾ? ಇದು ಮಾರ್ಕೆಟ್ ಅಲ್ಲಿ ಸ್ಟಡಿ ಮುಖಾಂತರ ಬರುವಂತಹ ವಿಚಾರ. ಈಗ ನಾಳೆ ಏನಾಗ್ಬೋದು ಅಂತ, ಈಗ ನಾಳೆ ಅವರು ಹೊಸ ಪೊಸಿಷನಿಂಗ್ ಮಾಡ್ಕೊಬೇಕು, ಕರೆಕ್ಟ್ ಅಲ್ವಾ? ಈಗ ಇದು ಮೊನ್ನೆ ಶುಕ್ರವಾರದ ಪೊಸಿಷನಿಂಗ್ ಇಂದ ಏನಾಯ್ತು, ಎಗೇನ್ ಶುಕ್ರವಾರದ ಪೊಸಿಷನಿಂಗ್ ಬಂದು ಕ್ಲೋಸ್ ಮಾಡಿದ್ದಾರೆ. ಸೊ ಅವ್ರಿಗೆ ಈಗ ಸೆಲ್ಲರ್ ಪಾಯಿಂಟ್ ಆಫ್ ವ್ಯೂ ಅಲ್ಲಿ ನೋಡಿದಾಗ ಶುಕ್ರವಾರ ಅವರು ಸೆಲ್ ಮಾಡಿದಂತ ಜಾಗದ ಮೇಲ್ಗಡೆ ಇದ್ದಂತಹ ಮಾರ್ಕೆಟ್ ಅನ್ನ ಶುಕ್ರವಾರ ಗುರುವಾರ ಎಂಡ್ ಆದಾಗ ಮಾರ್ಕೆಟ್ ಅನ್ನ ಮಿಡ್ ಪಾಯಿಂಟ್ ತಂದು ಇಟ್ರು. ಸೊ ಅವರು ಕ್ಲೋಸ್ ಮಾಡಿದ್ರು. ಸೊ ಅವರು ಪ್ರಾಫಿಟಬಲ್ ಆಗಿದ್ದಾರೆ. ಅವರು ಸಿ ನಲ್ಲೂ ಪಿ ನಲ್ಲೂ ಎರಡರಲ್ಲೂ ಸೆಲ್ ಮಾಡಿ ಪ್ರಾಫಿಟಬಲ್ ಆಗಿದ್ದಾರೆ, ಕರೆಕ್ಟ್ ಅಲ್ವಾ? ಈಗ ಅವರಿಗೆ ಈ ವಾರ ಹೊಸ ಪೊಸಿಷನಿಂಗ್ ಮಾಡ್ಲಿಕ್ಕೆ ಇರೋದು. ಸೊ ಹೊಸ ಪೊಸಿಷನಿಂಗ್ ಏನ್ ಮಾಡ್ತಾರೆ? ಸೊ ಹೊಸ ಪೊಸಿಷನಿಂಗ್ ಈಗ ಮೊನ್ನೆ ಇಲ್ಲಿ ಇದ್ದಂತಹ ಝೋನ್ ಅಲ್ಲಿ ಇದ್ದಂತಹ ಬಿಲ್ಲಿಂಗು ಅಲ್ಲಿಂದ ಸೀದಾ ಬಂದಿದೆ, ಬಟ್ ರೀಟೆಸ್ಟ್ ಪ್ರಾಪರ್ ಆಗಿ ಆಗಿಲ್ಲ. ಸೊ that retest ಆಗೋದಕ್ಕೂ ಒಂದು ಬಾಕಿ ಇದೆ. ಅದೇ ತರ ಡೌನ್ ಅಲ್ಲಿ ಅನ್ಟಚ್ಡ್ ಝೋನ್ ಅಲ್ಲಿ ಈ 750ರಿಂದ 700ವರೆಗಿನ ಒಂದು ಝೋನ್ ಅನ್ಟಚ್ಡ್ ಆಗಿದೆ. ಸೊ ಈ ಝೋನ್ ಅನ್ನು ಟಚ್ ಮಾಡ್ಲಿಕ್ಕೆ ಬಾಕಿ ಇದೆ. ಸೊ ಈಗ ಮಾರ್ಕೆಟ್ ನಾಳೆ ಏನಾದ್ರೂ ಗ್ಯಾಪ್ ಡೌನ್ ಓಪನ್ ಆಗಿ ಇಲ್ಲಿ ಫಾಲ್ ಬಂದ್ರೆ 700ರಿಂದ 750ವರೆಗೆ ಎಕ್ಸ್ಪೆಕ್ಟ್ ಮಾಡ್ಬೋದು. ಅದಾದ ನಂತರ ಅಪ್ ಮೂವ್ಮೆಂಟ್ ಬರ್ಬೋದು. ಸೊ ಅಪ್ ಮೂವ್ಮೆಂಟ್ ಬಂದರೂ ಸಹ 900 ಟು 950 ವರೆಗೆ ಇವತ್ತಿನ ಕ್ಲೋಸಿಂಗ್ ಇಂದ ಹಿಡಿದು ನಮ್ಗೊಂದು ಆವ್ರೇಜ್ ಈ ಝೋನ್ ವರೆಗೆ ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು. ಇನ್ ಕೇಸ್ ಏನಾದ್ರೂ ಗ್ಯಾಪ್ ಅಪ್ ಮಾಡಿದಾರಂತಾದ್ರೆ ಗ್ಯಾಪ್ ಅಪ್ ಅಲ್ಲಿ ನಾವು ಎರಡು ರೀತಿ ನೋಡಬೇಕು. ಒಂದು ರೀಟೆಸ್ಟ್ ಮಾಡಿ ಹೋಗ್ತಾನ ಅಥವಾ ಸೀದಾ ಮೇಲೆ ಹೋಗಿ ಫಾಲ್ ಆಗ್ತಾನ. ಸೊ ಇದರಲ್ಲಿ ಎಲ್ಲ ಪಾಯಿಂಟ್ಸ್ಗಳು ನಿಮ್ಗೆ ಇಂಪಾರ್ಟೆಂಟ್ ಇರುತ್ತೆ. ನಾವು ವಿಡಿಯೋದಲ್ಲಿ ಬೇರೆ ಏನು ಬೇಡದಿರೋ ವಿಷಯಗಳನ್ನ ಮಾತಾಡೋದಿಲ್ಲ. ಏನ್ ಬೇಕೋ ಅದನ್ನ ವಿಷಯ ಮಾತ್ರ ಪಾಯಿಂಟ್ ಟು ಪಾಯಿಂಟ್ ಮಾತಾಡ್ತೀವಿ. ಬೇಕಾದ್ರೆ ನೀವು ನಿನ್ನೆದ್ ವಿಡಿಯೋನು ನೋಡಿ, ಅದರಲ್ಲೂ ಅದೇ ರೀತಿ ಹಾಕಿದ್ವಿ. ಮತ್ತೆ ನಿಮ್ಗೆ ಲೈನ್ಸ್ ಹಾಕಿ ತೋರಿಸಿದೀವಿ. ಇಲ್ಲಿವರೆಗೆ ಫಸ್ಟ್ ಸ್ಟಾಪು, ಅದಾದ್ಮೇಲೆ ಸೆಕೆಂಡ್ ಸ್ಟಾಪು, ಅದಾದ್ಮೇಲಿಂದ ಇಲ್ಲಿ ಬರಬೇಕು ಥರ್ಡ್ ಸ್ಟಾಪ್ ಅಂತ, ಕರೆಕ್ಟ್ ಅಲ್ವಾ? ಅದೇ ಪ್ರಕಾರದಲ್ಲಿ ನೋಡಿ market step by step, step by step ಬೀಳ್ತಾ ಇದೆ. ಸೊ ನಿಮ್ಗೆ ಪ್ಯಾನಿಕ್ ಆಗಲ್ಲ. ಈ ರೀಸನ್ಸ್ ಗೊತ್ತಿದ್ರೆ ಪ್ಯಾನಿಕ್ನೆಸ್ ಬರಲ್ಲ. ರೀಸನ್ ಗೊತ್ತಿಲ್ಲ ಅಂದ್ರೆ ಏನ್ ಮಾಡ್ಬೇಕಂತ ಗೊತ್ತಿಲ್ಲ. ಇಲ್ಲಿಂದ ಮೇಲ್ ಹೋಗ್ತಿದೆ ಅಂತ ಹೇಳಿ ಸಿ ತಗೊಳಕ್ ಹೋಗ್ತೀವಿ, ಫಾಲ್ ಆದಾಗ ಪಿ ತಗೊಳಕ್ ಹೋಗ್ತೀವಿ. ಟೋಟಲಿ ಮಾರ್ಕೆಟ್ ಕನ್ಫ್ಯೂಸ್ ಮಾಡಿದೆ. ಅದು ಅಲ್ಲದೆ ನೀವೇನಾರು 5 ನಿಮಿಷದಲ್ಲಿ ಇದ್ರೆ ಟೋಟಲಿ ಮಾರ್ಕೆಟ್ ಒಂದು ಗ್ರೀನ್ ಒಂದು ರೆಡ್, ಗ್ರೀನ್ ರೆಡ್ ಈ ರೀತಿ ಮಾಡ್ಕೊಂಡು ಹೋಗಿದೆ ಅಲ್ವಾ? ಅದಕ್ಕೆ ನೀವೊಂದು ಡಿಸಿಪ್ಲಿನ್, ಒಂದು ಸಿಸ್ಟಮ್ಯಾಟಿಕ್ ಆಗಿ ಇಟ್ಕೊಂಡು ಟ್ರೇಡ್ ಮಾಡಿ, ಅದರಿಂದ ಸಕ್ಸಸ್ಫುಲ್ ಆಗಿ. ಅದೇ ಪ್ರಕಾರದಲ್ಲಿ ಈಗ ನಮ್ಮೊಟ್ಟಿಗೆ ಇದ್ದಾಗ ನೋಡಿ, ಡೈಲಿ ನಾವು ಕೊಡುವಂತಹ 4 ಟ್ರೇಡ್ ಅಲ್ಲಿ ನೀವೊಂದು ದಿನಕ್ಕೊಂದು 30ರಿಂದ 40 ಪಾಯಿಂಟ್ ವರೆಗೂ ಕ್ಯಾಪ್ಚರ್ ಮಾಡ್ಲಿಕ್ಕೆ ಆಗುತ್ತೆ. ಸೊ ಅದರಿಂದಾಗಿ ನಿಮಗೂ ಇನ್ಕಮ್ ಆಗುತ್ತೆ, ಅದು ಒಂದು ಪ್ರಾಪರ್ ರೀತಿಲಿ ಆಗುತ್ತೆ. ಜೊತೆಗೆ ಎಜುಕೇಶನ್ ಕೊಡ್ತಿರ್ತೀವಿ, ಸೊ ಎಜುಕೇಶನ್ ಯೂಸ್ ಆಗುತ್ತೆ. ಅದನ್ನೆಲ್ಲ ಉಪಯೋಗ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. Thank you, thank you very much.